ನಿನ್ನಿಂದ ಮೂವತ್ತು ಸಾವಿರ ರೂಪಾಯಿ ಫೋನ್ ಹೊಡ್ದಾಯ್ತು.
ಈ ಕಣ್ ದೃಷ್ಟಿ ಆಗೋದು ನಿಜನಾ? ಸ್ಟೇಟಸ್ ಸ್ಟೋರಿ ಹಾಕಿದಾಗ ಗಂಡ ಹೆಂಡತಿ ಮಧ್ಯೆ ಜಗಳ ಬರುತ್ತಾ?
ನೀವು ಹೋಗಿ ಸೈಡ್ಕ ಕತ್ ನೋಡು, ಕ್ರಾಸ್ ಆಗೈತಿ.
ನಮ್ಮ ಹಸ್ಬೆಂಡ್ ಕತ್ತಡಿ ಕ್ರಾಸ್ ಆಗಿದೆ. ವಿತಿನ್ ಒನ್ ಅವರ್ ಒಳಗಡೆ ನಮ್ಗೆ ಜಗಳ ಆಗೇ ಆಗುತ್ತೆ. ಆ ಸೀರೆ ಉಟ್ಕೊಂಡು ಶಿವರಾತ್ರಿ ಹಬ್ಬನ ಸೂಪರಾಗಿ ಮಾಡಿದ್ದೆ ನಾನು.
ಹ್ಮ್, ಇವಾಗ ನೀನು ಗಮ್ಮನ್ ಸ್ವಲ್ಪ.
Max and maximum mass. ಮೊನ್ನೆ ಕಿತ್ತಾಡ್ಕೊಂಡಿದ್ರೆ ಇಬ್ರು ಎತ್ತಿ ಏನು ಇಲ್ಲಿ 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 ಹೊಡೆದ್ರು ಸರ್.
ಮಲ್ಬಿಟ್ಟು ಈ ಕಡೆ ತಿರ್ಗಾನದು ಹಿಂಗೆ ಅನ್ನೋಷ್ಟ್ರಾಗ ಇಲ್ಲಿ ಪಟ್ ಅಂತ ಹಿಡ್ಕೊಂತ.
ಇದು ನೋಡಿ ಎಷ್ಟುದ್ದ ನೇತಾಡ್ತೈತೆ ಅಂತ. ನಾನು ಕೋಪ ಬಂದರೆ ನಮ್ಮ ಹಸ್ಬೆಂಡ್ ಮೇಲೆ ತೋರಿಸ್ತೀನಿ, ಫೋನ್ ಮೇಲೆಲ್ಲ ತೋರಿಸಲ್ಲ. ಯಾಕ?
ಹಸಿಟ್ಟು ಹಿಂಡ್ಬೇಕು, ತೀಡ್ಬೇಕು, ಚಪಾತಿ ಸುಡ್ಬೇಕು, ನಿಂಗೆ ಕಷ್ಟ. ಕ್ರಾಸಾಗೈತೆ ಗೊತ್ತು.
ಇಲ್ಲ ಇಲ್ಲ, ಸ್ಟ್ರೈಟ್ ಆಗೈತೆ.
ಇಲ್ಲ, ನಂಗೆ ಹಂಗೆ ಫೀಲ್ ಆಗ್ತದೆ.
ಕೈ ತಗೊಂಡು ಗೋಡೆ ಗುದ್ದೋದು ಮತ್ತು ಬಾಗಲ್ ಹೊಡೆಯೋದು ಈ ಥರ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. ಇವತ್ತಿನ ವ್ಲಾಗ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಈ ವ್ಲಾಗ್ನ ಶೇರ್ ಮಾಡ್ಕೊತಿದ್ದೀನಿ. ಮನೆ ಕೆಲಸದಿಂದ ಹಿಡಿದು ಗಂಡ ಹೆಂಡ್ತಿ ಊಟ ಮಾಡಿ ಮಲಗೋ ತನಕ ಮತ್ತು ಬೆಳಗ್ಗೆ ಎದ್ದು ಅಲ್ಲಿ ತನಕನೂ ಈ ವ್ಲಾಗ್ ಇದೆ. ಏನಕ್ಕೆ ಈ ಥರ ವ್ಲಾಗ್ನ ಮಾಡ್ತಿದ್ರಿ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ತುಂಬ ಫನ್ನು ಎಂಜಾಯ್ಮೆಂಟ್ಸ್ ಎಲ್ಲ ಇರುತ್ತೆ. ಹೌಸ್ ವೈಫು ಲೈಫಲ್ಲಿ ಏನೇನೆಲ್ಲ ಇರುತ್ತೆ, ಯಾವ ಥರ ದಿನ ಹೋಗುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ನಾನೇ. ಯಾಕಂದರೆ ಸುಮ್ಮನೆ ಮನೇಲಿ ತಿನ್ಕೊಂಡು ಕುಡ್ಕೊಂಡು ಕೂತಿರ್ತೀನಿ ಅಂತ ಹೇಳ್ತಾರಲ್ಲ ಜನ, ಇವಾಗ ಏನು ಮಾಡ್ಕೊಂಡು ತಿನ್ನೋದು ಮಲಗೋದು ಇಷ್ಟೇ ಅಂತ. ಬಟ್ ಅದು ಮಾಡೋಷ್ಟ್ರೊಳಗೆ ಗೊತ್ತಾಗುತ್ತೆ ಏನೇನೆಲ್ಲ ಇರುತ್ತೆ ಅಂತ. ಹಾಗೆ ಒಂದು ಪುಟ್ಟದಾಗಿ ವ್ಲಾಗ್ ಥರ ತೆಗ್ದಿದ್ದೀನಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬಂದು ಶುಕ್ರವಾರದ ವ್ಲಾಗು. ಮಾರ್ನಿಂಗ್ ಎಲ್ಲ ಮಾಡಿ ತಿಂದು ತೊಳೆದು ಎಲ್ಲ ಜೋಡಿಸಿಟ್ಬಿಟ್ಟಿದ್ದೆ, ಅಡುಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ವ್ಲಾಗ್ ಈವ್ನಿಂಗ್ ಮಾಡೋಣ ಅಂತ, ಈವ್ನಿಂಗ್ ಇವತ್ತು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಈವ್ನಿಂಗ್ ಮತ್ತೆ ಕೆಲಸ ಸ್ಟಾರ್ಟ್ ಆಗುತ್ತಲ್ಲ ಹೇಗಿದ್ರು. ಸೊ ಈವ್ನಿಂಗ್ ಕೆಲಸ ಎಲ್ಲ ಮುಗಿಸ್ತಾ ಸೊ ಈವ್ನಿಂಗ್ ವ್ಲಾಗ್ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಮಾಡಿ ತಿಂದು ಎಲ್ಲ ತೊಳೆದಿಟ್ಬಿಟ್ಟಿದ್ದೆ ಕ್ಲೀನಾಗಿ. ಸೊ ತೊಳೆದಿಟ್ಟಿದ್ದ ಪಾತ್ರೆಗಳನ್ನ ಅದೆಲ್ಲ ಕೂಡ ಕ್ಲೀನಾಗಿ ಜೋಡಿಸ್ಕೊಂಡೆ. ಪಾತ್ರೆ ತೊಳೆಯೋದು ಸ್ವಲ್ಪ ಕಷ್ಟ ಅಂದರೆ ಜೋಡಿಸೋದು ಇನ್ನೂ ಕಷ್ಟ. ನನಗಂತೂ ಸೋಂಬೇರಿ ನಾನು. ಅಮ್ಮ ಮನೇಲೂ ಹಿಂಗೆ ಸೇಮ್, ನಾನು ಪಾತ್ರೆ ಬೇಕಾದ್ರೆ ತೊಳೆದು ಕೊಟ್ಬಿಡ್ತಿದ್ದೆ, ಜೋಡ್ಸಂದ್ರೆ ಅಯ್ಯೋ ನೀವು ಜೋಡ್ಸ್ಕೋಗ್ರಮ್ಮ ನನ್ನ ಕೈಲಿ ಆಗಲ್ಲ ಅಂತಿದ್ದೆ. ಪಾತ್ರೆ ತೊಳೆದು ಬಿಡ್ತೀನಿ, ಅದು ಜೋಡ್ಸೋದು ನಾನು ಕಷ್ಟ ನನಗೆ. ಅದು ಎಲ್ಲೆಲ್ಲಿ ಇದೆಯೋ ಅಲ್ಲಲ್ಲಿ ಇಡಬೇಕು, ಗ್ಲಾಸ್ ಒಂದು ಕಡೆ, ತಟ್ಟೆ ಒಂದು ಕಡೆ, ಎಲ್ಲ ಒಂದು ಕಡೆ ಇಡಬೇಕು. ಬಟ್ ಇವಾಗೆಲ್ಲ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅನ್ಬೇಕಾದ್ರೆ ಮಾಡ್ಕೊತೀನಿ. ಸ್ವಲ್ಪ ಪಾತ್ರೆಗಳಿರುತ್ತಲ್ಲ, ಹಾಗಾಗಿ ತೊಳೆದ್ಬಿಟ್ಟು ಕ್ಲೀನಾಗೆಲ್ಲ ಜೋಡಿಸ್ಬಿಟ್ಟು ಮತ್ತು ನೀರೆಲ್ಲ ಬಿದ್ದಿರುತ್ತಲ್ಲ ಬಾರ್ಲ್ ಹಾಕಿ ಒಣಗಾಕಿರ್ತೀವಿ ಅಂತ, ಸೊ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ. ಸೆಲ್ಫ್ ಕಲ್ಲು ಡೈಲಿ ತೊಳ್ಕೊತೀನಿ, because self ಕಲ್ ಮೇಲೆ ಡೈಲಿ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕ್ಲೀನಾಗಿ ಮಾಡ್ಕೊತೀನಿ.
ಯಾವ ಬಟ್ಟೆ ಇಟ್ಕೊಳ್ಳೋದು ಅಂತಲೇ ಕನ್ಫ್ಯೂಷನ್ನು. ಇದು ನೋಡಿ ಎಷ್ಟುದ್ದ ನೇತಾಡ್ತೈತೆ ಅಂತ.
ಬಟ್ಟೆಗಳು ಇಷ್ಟೇ ಬಟ್ಟೆಗಳಿರೋದು. ಮೊನ್ನೆ ಎಲ್ಲ ಸ್ಯಾರಿ ಹಾಕ್ಕೊಂಡಿದ್ದೆ, ಇವತ್ತು ಯಾವ ಬಟ್ಟೆ ಹಾಕ್ಕೊಳ್ಳೋದಂತಲೇ ಈಗ ಕನ್ಫ್ಯೂಷನು. ಇನ್ನು ನೈಟಿಗಳು ಹಾಕೋಣ ಅಂದರೆ ಈ ನಡುವೆ ಎಲ್ಲ ಬರೀ ನೈಟಿನೇ ಹಾಕಿರೋದು. ಇವಾಗಲೂ ನೈಟಿದಲ್ಲೇ ಇದ್ದೀನಿ. ಯಾವ ಬಟ್ಟೆ ಹಾಕ್ಕೊಳ್ಳೋದು? ಮೊನ್ನೆ ಎಲ್ಲ ಸೀರೆ ಹಾಕ್ಕೊಂಡಿದ್ದೀನಿ. ಆ ಸೀರೆ ಉಟ್ಕೊಂಡು ಶಿವರಾತ್ರಿ ಹಬ್ಬನ ಸೂಪರಾಗಿ ಮಾಡಿದ್ದೆ ನಾನು. ಬಟ್ ಅದನ್ನು ವ್ಲಾಗ್ ಮಾಡಿಲ್ಲ ಅವತ್ತು. ನನಗೆ ತುಂಬ ಕೆಮ್ಮಿತ್ತು, ನಂಗೆ ಮಾತಾಡೋಕೆ ಕೂಡ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತೇಳಿ ವ್ಲಾಗ್ನ ಮಾಡ್ತಿರೋದು ಅಷ್ಟೇ. ಆ ಪಾಸ್ತಾ ವೀಡಿಯೋನು ಹಾಕಿ ಮಾಡಿ I think ಒಂದು ಟೂ ತ್ರೀ ಡೇಸ್ ಆದಮೇಲೆ ನಿಮಗೆ ವೀಡಿಯೋ ಅಪ್ಲೋಡ್ ಆಗಿರೋದು. ಈ ವಿಡಿಯೋನ ಗೊತ್ತಿಲ್ಲ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ, ಬಟ್ ಅಪ್ಲೋಡ್ ಮಾಡ್ತೀನಿ. ಆ ಸೀರೆ ಯಾವ ಸೀರೆ ಅಂತ ತೋರಿಸ್ತೀನಿ, ಇವಾಗ ತೋರಿಸಲ್ಲ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವಾಗಾದ್ರು ತೋರಿಸ್ತೀನಿ. ಆ ಸೀರೆ ನಾನು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ, ಸೂಪರಾಗಿತ್ತು. ಡೇನೂ ಅಷ್ಟೇ ತುಂಬ ತುಂಬ ಚೆನ್ನಾಗೋಯ್ತು ಡೇ. ಇವಾಗ ಯಾವ್ದಾದ್ರು ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಳ್ಳೋಣ ಅಂತ ಒಂದು ಟೀ ಶರ್ಟ್ ಇದೆ ನನ್ನ ಹತ್ರ. ಆ ಟೀ ಶರ್ಟ್ನ ನಾನು ಇದುವರೆಗೂ ಯೂಸೇ ಮಾಡಿಲ್ಲ, ಇನ್ನೂ ಒಂದು ಸರಿ ಕೂಡ ಹಾಕಿಲ್ಲ. ಆ ಥರ ಒಂದು ಸುಮಾರು ಟೀ ಶರ್ಟ್ಸ್ ಇದ್ದಾವೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಎತ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಬಂದಾದ್ಮೇಲೆ ಮೀಟ್ ಮಾಡೋಣ. ಹೊಸ ಟೀ ಶರ್ಟ್ ಅಂತ, ಸೊ ಅದು ಇದೇ ಟೀ ಶರ್ಟೇ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ ಕಂಫರ್ಟಬಲು. ಈ ಥರ ಈ ಕಂಪ್ನಿ ಗೊತ್ತಾ? ಮ್ಯಾಕ್ಸ್ ಮ್ಯಾಕ್ಸ್ ಎ ಮ್ಯಾಕ್ಸಿಮಮ್ ಮ್ಯಾಕ್ಸ್ ಅಲ್ಲ, Max A maximum mass. So ಇದು ಬಂದುಬಿಟ್ಟು ಮ್ಯಾಕ್ಸ್ ಕಂಪನಿದು ಸಖತ್ ಕಂಫರ್ಟಬಲ್ ಆಗಿದೆ. ಇದು ಡಬಲ್ ಎಕ್ಸ್ ಎಲ್ ಆ್ಯಕ್ಚುಲಿ ಈ ಟೀ ಶರ್ಟು, ಬಟ್ ಇಷ್ಟು ಎಲಾಸ್ಟಿಕ್ಕು, ಬಟ್ ಅದ್ರ ಫಿಟ್ಟಾಗಿ ಕುತ್ಕೊಂಡಂಗೆ ಕಾಣುತ್ತೆ. ಈ ಥರ ಫಿಟ್ಟಾಗಿ ಕುತ್ಕೊಂಡಂಗೆ ಕಾಣುತ್ತೆ, ಆದರೆ ಎಷ್ಟು ಎಲಾಸ್ಟಿಕ್ ಅಂದರೆ ಅಷ್ಟು ಎಲಾಸ್ಟಿಕ್, ಸಖತ್ತಾಗಿದೆ. ಸೊ ಇವಾಗ ಏನಂದರೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು again I will meet you. Finally ಎಲ್ಲ ಆಯಿತು, ಎಲ್ಲ ಕೆಲಸ ಮುಗೀತು, ಮನೆ ಕೆಲಸ ಅದು ಇದು, ಸ್ನಾನ, ready, everything is done. So ಇವಾಗ ಏನಂತ ಹೇಳಿದ್ರೆ ಒಂದೇ ಒಂದು ನನಗೊಂದು ಡೌಟ್ ಏನು ಗೊತ್ತಾ, ಈ ಆನ್ಲೈನಲ್ಲಿ ಅಂದರೆ ಮೀನ್ಸ್ ಸ್ಟೇಟಸ್, ವಾಟ್ಸಪ್ ಸ್ಟೇಟಸಲ್ಲಿ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮತ್ತು ಫೇಸ್ಬುಕ್ ಸ್ಟೋರಿಯಲ್ಲಿ ನಮ್ಮದು ಗಂಡ ಹೆಂಡತಿ ಫೋಟೋಸು ಮತ್ತು ಲವರ್ಸ್ ಫೋಟೋಸ್ ಎಲ್ಲ ಹಾಕ್ಕೊಂಡ್ರೆ, ಹಾಕಿದಾಗ ಹಾಕಿ ಸ್ವಲ್ಪ ಹೊತ್ತು ಆದಮೇಲೆ ಜಗಳ ಬರುತ್ತೆ ಗಂಡ ಹೆಂಡ್ತಿಗೆ. ಅದು ಯಾಕೆ? ನಿಮಗೇನಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ನೀವು ಅದನ್ನು ನಂಬ್ತೀರಾ ಅಂತ ಕಮೆಂಟ್ ಮಾಡಿ. Because ನಾನು ಎಷ್ಟೊಂದು ಟೈಮ್ ಚೆಕ್ ಮಾಡಿಬಿಟ್ಟಿದ್ದೀನಿ ನಾನು. ಇವಾಗ ಒಂದು ಸ್ವಲ್ಪ ಏನೋ ಒಂದು ಖುಷಿ ಆದಾಗ ಒಂದು ಫೋಟೋಸ್ ಇರುತ್ತಲ್ಲ, ಅದಕ್ಕೆ ತೆಗೆದ್ಬಿಟ್ಟು ಸ್ಟೇಟಸ್ ಹಾಕ್ತೀನಿ, ಸ್ಟೋರಿ ಹಾಕ್ತೀನಿ, ಸಾಂಗ್ ಹಾಕ್ಬಿಟ್ಟು ವಿತಿನ್ ಒನ್ ಅವರ್ ಒಳಗಡೆ ನಮ್ಗೆ ಜಗಳ ಆಗೇ ಆಗುತ್ತೆ. ಅದು ಹೆಂಗೆ ಅಂದರೆ ನನಗೆ ಇವಾಗೆಲ್ಲ ನಾನು ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದಾಗ ನಮ್ಮ ಅಜ್ಜಿ ಅದನ್ನೇ ಹೇಳ್ತಾ ಇರ್ತಾರೆ, ಇಬ್ಬರು ಕಿತ್ತಾಡ್ಕೊತಿರ್ತೀರ. ಲಾಸ್ಟ್ ವೀಡಿಯೋ ನೀವೇ ನೋಡಿರ್ತೀರ, ನಮ್ಮ ಅಜ್ಜಿ ಹಾಕಬೇಡ ಕಣ್ಣು ದೃಷ್ಟಿ ಆಗುತ್ತೆ ಅಂತ. ಈ ಕಣ್ಣು ದೃಷ್ಟಿ ಆಗೋದು ನಿಜನಾ? ಸ್ಟೇಟಸ್ ಸ್ಟೋರಿ ಹಾಕಿದಾಗ ಗಂಡ ಹೆಂಡತಿ ಮಧ್ಯೆ ಜಗಳ ಬರುತ್ತಾ? ಕಮೆಂಟ್ ಮಾಡಿ ನೋಡೋಣ.
ನಾನು ಇದು ತುಂಬ ದಿನದಿಂದ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರು ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಇಲ್ಲ ನಮ್ಮ ರಿಲೇಷನ್ಶಿಪ್ ಆ ಥರ ಇದೆಯಾ ಗೊತ್ತಿಲ್ಲ. ಸೊ ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ.
ಆಮೇಲೆ ಮನೆಯೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಬಂದು ನಾನು ಕೂಡ ರೆಡಿ ಆದೆ. ನಾವು ಪೂಜೆ ಮಾಡ್ಬೇಕಾದ್ರೆ ಕೂದಲು ಬಿಟ್ಟು ಪೂಜೆ ಮಾಡಬಾರ್ದು, ತಲೆ ಬಾಚ್ಕೊಂಡು ಪೂಜೆನ ಮಾಡಿ. ಹಾಗೆ ಫಸ್ಟು ನೀವು ನೀವು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಮಾಡಿದ್ರೆ ಒಳ್ಳೆಯದು, ಹಾಗಾಗಿ ಹೇಳ್ತಿದ್ದೀನಿ. ನನಗೆ ಪೂಜೆ ಮಾಡಬೇಕಾದ್ರೆ ಸೀರೆ ಉಟ್ಕೊಂಡು ಮಾಡೋಕ್ಕೆ ತುಂಬ ಇಷ್ಟ. ಇತ್ತೀಚೆಗೆ ಡೈಲಿ ಡೈಲಿ ಅಂದರೆ ವಾರಕ್ಕೆ ಮಂಗಳವಾರ ಶುಕ್ರವಾರ ಪೂಜೆ ಮಾಡಿದಾಗ ಸೀರೆ ಹಾಕ್ಕೊಂಡೇ ಪೂಜೆ ಮಾಡ್ತೀನಿ. ನಾರ್ಮಲ್ ಡೇಸಲ್ಲಿ ಈವ್ನಿಂಗ್ ಟೈಮ್ ಪೂಜೆ ಮಾಡಿದಾಗ ಏನು ಸೀರೆ ಉಟ್ಕೊಳ್ಳಲ್ಲ, ಬಟ್ ಮಂಗಳವಾರ ಶುಕ್ರವಾರ ಮಾಡಿದಾಗ ಸೀರೆ ಉಟ್ಕೊಂಡು ಪೂಜೆ ಮಾಡ್ತಿದ್ದೆ. ಇವತ್ತು ಏನಕ್ಕೆ ಅಂದರೆ ಸ್ವಲ್ಪ ಕೆಮ್ಮು, ಹುಷಾರಿಲ್ಲ ಈ ಥರ ಎಲ್ಲ ಇರೋ ಕಾರಣ ನಾನು ಕಂಫರ್ಟಬಲ್ ಇರಲಿಲ್ಲ. ಹಾಗಾಗಿ ಡೈಲಿ ವೇರ್ ಹಾಕ್ಕೊಂಡೇ ಪೂಜೆ ಮಾಡಿದ್ದೀನಿ. ಸೀರೆ ಉಟ್ಕೊಂಡು ಮಾಡೋದು ನಮ್ಮ ಇಷ್ಟ ಅದು, ಬಟ್ ಮಡಿ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡಬೇಕು ಅನ್ನೋದು ನಿಜ. ಮಡಿ ಬಟ್ಟೆ ಅಂದರೆ ಏನಿಲ್ಲ, ಒಗ್ದಿರೋ ಬಟ್ಟೆನೇ ಹಾಕ್ಕೊಂಡು ಪೂಜೆ ಮಾಡಬೇಕು. ಇಷ್ಟು ಇದನ್ನೇ ಮಡಿ ಬಟ್ಟೆ ಅಂತ ಹೇಳ್ತಾರೆ. ಗೊತ್ತಿಲ್ದಿರೋಕ್ಕೆ ಗೊತ್ತಿ ತಿಳ್ಕೊಂಡಂಗಾಗುತ್ತೆ. ನಾನು ಇತ್ತೀಚೆಗೆ ತಿಳ್ಕೊಂಡೆ, ಹಾಗಾಗಿ ಹೇಳ್ತಿದ್ದೀನಿ. ಒಂದು ಲಾಸ್ಟ್ ವೀಡಿಯೋದಲ್ಲಿ ಒಬ್ರು ಹೇಳಿದ್ರು ಸ್ವಸ್ತಿಕ್ ನೀವು ತಪ್ಪಾಗಿ ಬರ್ತಿದ್ದೀರಾ ಅಂತ. ಆಮೇಲೆ ರಿಯಲೈಸ್ ಆಯಿತು, ಗೊತ್ತಾಯಿತು. ಹಾಗಾಗಿ ನೋಡಿ ಚೇಂಜ್ ಮಾಡಿದ್ದೀನಿ ಸ್ವಸ್ತಿಕ್, ಇವಾಗ ಕರೆಕ್ಟಾಗಿದೆ ಅಲ್ವಾ? ಅಂದರೆ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಎಲ್ಲ ಪೂಜೆ ಸಾರಿ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೆ ಅರಿಶಿನ ಕುಂಕುಮ ಇಟ್ಟು. ಇವಾಗ ಈವ್ನಿಂಗು ಮನೆ ದೇವ್ರಿಗೆ ಪೂಜೆ ಮಾಡಿ ಆದಮೇಲೆ ಹೊಸ್ಲಿಗೆ ಪೂಜೆ ಮಾಡ್ತಾಯಿದ್ದೀನಿ. ನೀವು ಪೂಜೆ ಮಾಡಬೇಕಾದ್ರೆ ಕುಲದೇವರು ಇದ್ದರೆ ಅದನ್ನ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡಿ. ಸಪೋಸ್ ಕುಲದೇವ್ರ ಫೋಟೋ ಇಲ್ಲ ಅಂತಂದರೆ ಅದನ್ನು ಯಾವ ಥರ ಮಾಡಬೇಕು ಅಂತ ನಾನು ಹೇಳ್ತೀನಿ. ಬಟ್ ಕುಲದೇವ್ರಿಗಂತ ಒಂದು ಸಪ್ರೇಟ್ ದೀಪನ ಹಚ್ಚಿಟ್ರೆ ಮನೆಗೆ ತುಂಬ ಶ್ರೇಯಸ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿರೋ ಅಷ್ಟು ಹಂಚ್ಕೊಳ್ಳೋಣ ಅಂತ ಆಸೆ. ಬಟ್ ತುಂಬ ಜನಕ್ಕೆ ಇನ್ನೂ ಅವರು ನನಗೆ ಹೆಚ್ಚಾಗಿ ತಿಳ್ಕೊಂಡಿರ್ತಾರೇನೋ, ಏನಾದರೂ ಅನ್ಕೊತಾರೇನೋ ಅಂತ ನನಗೂ ಸಮ್ಟೈಮ್ಸ್ ಅನಿಸುತ್ತೆ. ಹಾಗಾಗಿ ಅಷ್ಟೊಂದೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ನಾನು. ನಾವು ಎಷ್ಟೇ ಕಲ್ತರೂ ಕೂಡ ಜೀವನದಲ್ಲಿ ಇನ್ನೂ ಕಲಿಯೋದು ಬಹಳಷ್ಟಿರುತ್ತೆ. ಸೊ ಕಲಿಕೆನೇ ಜೀವನ, ಕಲ್ತನೇ ಕಲಿತೆ ಕಲ್ತನೇ ಜೀವನ ಮಾಡಬೇಕು. ಹಾಗಾಗಿ ಒಂದೊಂದೇ ತಿಳ್ಕೊಂಡು ಹೋಗ್ತಿರ್ತೀನಿ. ಸಪೋಸ್ ಯಾರಿಗಾದರೂ ಹೇಗೆ ಮಾಡ್ಬೋದು ಅಂತ ಕೇಳಿದ್ರೆ ಹೇಳ್ತೀನಿ ಅಷ್ಟೇನೆ. ಸೊ ಪೂಜೆ ಎಲ್ಲ ಆಗಿ ಎಲ್ಲ ಮುಗ್ದಾದ್ಮೇಲೆ ಈವ್ನಿಂಗ್ ಒಂದು ಆರು ಗಂಟೆ ಟೈಮ್ಗೆ ರಿಲ್ಯಾಕ್ಸ್ ಆಗೋಣ ಅಂತ ಸ್ವಲ್ಪ ತಲೆ ಬೇರೆ ನೋವ್ತಾ ಇತ್ತು. ಹಾಗಾಗಿ ಬೆಲ್ಲ ಹಾಕಿ ಅದೇ ಡಿಕಾಷನ್ ಅಂತಾರಲ್ವ, ಟೀ ಮಾಡಿಕೊಂಡೆ. ಏನು ಟೀ ಪುಡಿಗೆ ನಾನು ಸ್ವಲ್ಪ ಶುಗರ್ ಕಮ್ಮಿ ಕಮ್ಮಿ ಮಾಡಿದ್ದೀನಿ, ವೈಟ್ ಶುಗರು ಫುಲ್ ಕಂಟ್ರೋಲ್ ಮಾಡಿದ್ದೀನಿ. ಹಾಗಾಗಿ ಬೆಲ್ಲನ ಹಾಕಿ ಟೀ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ಟ್ರಾಂಗಾಗಿ ಆಗಬೇಕಂದ್ರೆ ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಈ ಬಾಕ್ಸ್ ಡಿಮಾರ್ಟಲ್ಲಿ ತೊಗೊಂಡಿದ್ದು ಇಪ್ಪತ್ತೈದು ರೂಪಾಯಿ ಅಷ್ಟೇ, ಗ್ಲಾಸ್ ಬಾಟ್ಲ್ ಅದು ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೆ. ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿರೋ ಐಟಮ್ಸ್ ನಮ್ಮ ಮನೇಲಿ ಎಲ್ಲ ಆಲ್ಮೋಸ್ಟ್ ಇರೋದು. ಅದನ್ನೆಲ್ಲ ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಾನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದು ಚಪಾತಿ ತೀಡೋ ಮಣೆ, ಮಣೆ ಅಲ್ಲದು ಚಪಾತಿ ತೀಡೋ ಕೋಲೇನಿದೆ ಅದರಲ್ಲಿ ಶುಂಠಿನ ಚಚ್ಕೊತೀನಿ. ಚಾಕುಲಿ ಕಟ್ ಮಾಡ್ಕೊಂಡು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ. ಶುಂಠಿ ಹಾಕಿ ಟೀ ಕುಡಿದ್ರೆ ಒಳ್ಳೆಯದು, ಬಾಡಿಗೂ ಒಳ್ಳೆಯದು, ತಲೆನೋವಿಗೆ ಎಲ್ಲದಕ್ಕೂ ಒಳ್ಳೆಯದು, ಸ್ಟ್ರಾಂಗ್ ಆಗಿರುತ್ತೆ. ಈವ್ನಿಂಗ್ ಟೈಮ್ ಅಂತೂ ಸಕ್ಕತ್ತಾಗಿತ್ತು, ನನಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಕುಡಿಬೇಕು ಅಂದರೆ. ನಾನು ಮಾರ್ನಿಂಗ್ ಟೈಮ್ ಮಾಡ್ಕೊಂಡು ಕುಡಿತೀನಿ, ಟೀ ಕುಡಿತೀನಿ. ಅಂದರೆ ಆ ಹಾಲು ಹಾಕಿ ಅಲ್ಲ, ಈ ಥರ ಕಷಾಯ ಥರ ಟೀಗಳು ಮಾಡ್ಕೊಂಡು ಕಲರ್ ಕಲರ್ ಟೀ ಮಾಡ್ಕೊಂಡು ಕುಡಿತೀನಿ. ಇವತ್ತು ಈವ್ನಿಂಗ್ ಮಾತ್ರನೇ ಮಾಡ್ಕೊಂಡಿದ್ದು, ಯಾವಾಗಲೂ ಮಾರ್ನಿಂಗ್ ಮಾಡ್ತಿದ್ದೆ, ಇವಾಗ ಈವ್ನಿಂಗ್ ಮಾಡ್ಕೊಂಡಿದ್ದೀನಿ ತಲೆನೋವಿತ್ತು ಅನ್ನೋ ಕಾರಣಕ್ಕೆ. ನೀವು ಕೂಡ ಈ ಥರ ಒಂದು ಸರಿ ಟ್ರೀ ಟೀನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಕೊನೆವರೆಗೂ ನೋಡಿ. ನಮ್ಮ ಹಸ್ಬೆಂಡ್ ಬರ್ತಾರೆ, ಪಾಪ ಅವ್ರಿಗೆ ಕತ್ತಿಟ್ಕೊಂಡಿದ್ದೆ, ಫೋನ್ ಎಲ್ಲ ಹೊಡೆದಾಕಿದ್ದಾರೆ, ಅದೆಲ್ಲ ನಮ್ಮ ಮುಂದೆ ವೀಡಿಯೋದಲ್ಲಿದೆ. ಸೊ ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿಬಿಟ್ಟು ಹಾಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿಲ್ಲಯ್ಯೋ
ಕತ್ತು ನೋವಪ್ಪ.
ಕತ್ತು ನೋವಾ?
ಎಲ್ಲ ಕತ್ತು.
ಲೈಟಾಗಿ ಕತ್ಲು.
ಹೋಗಿ ಸೈಡ್ಕ ಕತ್ ನೋಡು, ಕ್ರಾಸ್ ಆಗೈತಿ.
ನಮ್ಮ ಹಸ್ಬೆಂಡ್ ಕತ್ತೋಡಿ ಕ್ರಾಸ್ ಆಗಿದೆ,
ಆಗ್ತದೆ ನಂಗೆ ನಿಜ.
ಫುಲ್ ಕತ್ಲೆ. ಹಾಂ ನೋಡಿ, ಈ ದೂರದಿಂದ ಮಾಡ್ರೆ ಸ್ವಲ್ಪ ಬೆಳಕು ಕಾಣಿಸ್ತೈತೆ. ಏನು ಮಾಡಿದೆ ಇವಾಗ ಕತ್ಕ? ಏನು ಮಾಡ್ರೆ ಮೇಲೆ ಆತೈತೆ?
ಏನು ಮಾಡೋದು, ನೀವು ಬೇಕು.
ನೀವು ಬೇಕಾ?
ಹಿಡ್ಕೊಂಡಿರೋದು ಈ ಕಡೆ, ಅದು ಹಿಂಗೆ ಹಿಂಗೆ ಹೊಲ್ಕೊಬಿಟ್ಟೈತೆ ಕತ್ತು.
ಇವ್ರು ಹಿಂಗೆ ಯಾವ ಕಡೆ ತಿರ್ಗ್ಸಕತ್ತ ಇಲ್ಲ?
ಲೆಫ್ಟ್ ಕ್ರಾಸ್ ಆಗೈತೆ ಕತ್ತು.
ಇಲ್ಲ ಇಲ್ಲ, ಸ್ಟ್ರೈಟ್ ಆಗೈತೆ.
ಇಲ್ಲ, ನನ್ಗೆ ಹಂಗೆ ಫೀಲ್ ಆಗ್ತದೆ, ಹಿಂಗೆ ಬಗ್ದಂಗೆ.
ಕತ್ತಿಟ್ಕೊಬಿಟ್ಟೈತೆ ನಮ್ಮ ಹಸ್ಬೆಂಡ್. ನೈಟು ಪಟ್ ಪಟ್ ಅಂದ್ಬಿಡ್ತಂತೆ ಕತ್ತು.
ಇದು ಮಲಗಿದ್ನಾ, ಮಲಗಿಬಿಟ್ಟು ಈ ಕಡೆ ತಿರ್ಗಾನದು ಹಿಂಗೆ ಅನ್ನೋಷ್ಟ್ರಾಗ ಇಲ್ಲಿ ಪಟ್ ಅಂತ ಹಿಡ್ಕೊಂತು. ನರ ಕಟ್ಟಾಗೋಯ್ತೇನೋ ಅನ್ಕೊಂಬಿಟ್ಟಿದ್ದೆ.
ಥೂ, ಎಲ್ಲ ಕೆಟ್ಟ ಯೋಚನೆಗಳೇ ನಮ್ಮ ಹಸ್ಬೆಂಡಿಗೆ ಬರೋದು.
ನಿಜ ಹಂಗೆ ಅನ್ಕೊಂಬಿಟ್ಟೆ. ಆಮೇಲೆ ಹಿಂಗೆ ತಿರ್ಗಿ ಹಿಂಗೆ ಮಲಗಿ ಹಿಂಗೆ ನಿದ್ದೆನೇ ಸರಿಯಾಗಿ ಮಾಡಿಲ್ಲ.
ನೈಟು ಹಂಗಾದ್ಮೇಲೆ ನೋತೈತಾ ನಿಂಗ?
ಹ್ಞೂ ಹಂಗಾದ್ಮೇಲೆ ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋವು ಸ್ಟಾರ್ಟ್ ಆಗೋಯ್ತು.
ಹೌದಾ? ಇನ್ನೊಂದು ತೋರಿಸ್ತೀನಿ ರೀ ನಾನು ನಿಮ್ಗೆ.
ಹ್ಞೂ
ಕಾಣಿಸ್ತಾ ಇಲ್ಲಲ್ಲ ಯಾ ಪಾಪ, ಕಾಣಿಸ್ತಾ ಇಲ್ಲ. ಇಲ್ಲಿ ಈ ಈ ಲೈನಿಗೆ ಕ್ಯಾಮ್ರಾ ಹತ್ರ ನೋಡ್ರಿ. ಹಾಂ ತೋರಿಸ್ತೀನಿ ಕ್ಲೀನಾಗಿ, ಬ್ರೈಟ್ನೆಸ್ ಕೊಡ್ತೀನಿ.
ನೀನು ಫೋನ್ ಹೆಂಗೆ
ಹಾಂ ಕಾಣಿಸ್ತೈತೆ. ಹ್ಞೂ ಇವಾಗ ಕಾಣಿಸ್ತು. ಮೊನ್ನೆ ಕಿತ್ತಾಡ್ಕೊಂಡಿದ್ರೆ ಇಬ್ರು ಎತ್ತಿ ಏನು ಹಂಗೆ ಇಲ್ಲಿ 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 ಹೊಡೆದ್ರು ಸರಿಯಾಗಿ ಫೋನು ಚೂರು ಚೂರು ಆಗೋಗ್ಬಿಟ್ಟೈತೆ.
ಅಲ್ಲೇ ಮಾರ್ಕೈತಿ ಕಡೆ.
ಅಲ್ಲಿ ಫೋನ್ ಹೊಡೆದಿರೋದು ಕೂಡ ಮಾರ್ಕೈತೆ.
ಅವ್ರ ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾ ಎಲ್ಲ ಕಿತ್ತೋಗೈತೆ. ಇದೇ ಜಾಗಕ್ಕೆ ಹೊಡೆದು ರಪ್ ಅಂತ ಹೊಡೆದು ಕ್ಯಾಮ್ರಾ ಡಮಾರ್ ಅಂತ. ನಮಗೇನು ಚಿಂತೆನೇ ಇಲ್ಲ. ಅವ್ರವ್ರು ಮಾಡಿ ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ.
ಚಿಂತೆಯಿಂದ ಹೋಯ್ತು ನನ್ನ ತಲೆ.
ನಾನು ಹೇಳ್ತೀನಿ ಫೋನ್ ಹೊಡೆದಾಕು ಅಂತ.
ಎಲ್ಲ ಹಂಗೆ ಟಾರ್ಚರ್ ಎಂತಿಗ್ಲಂದ್ರೇ.
ಏಯ್, ನನಗೂ ಕೋಪ ಬಂದಿತ್ತು. ಆದರೆ ನಾನು ಕೋಪ ಬಂದರೆ ನಮ್ಮ ಹಸ್ಬೆಂಡ್ ಮೇಲೆ ತೋರಿಸ್ತೀನಿ, ಫೋನ್ ಮೇಲೆಲ್ಲ ತೋರಿಸಲ್ಲ. ಹಾಗಾಗಿ ಫೋನಾಗೇನು ಮಾಡಿಲ್ಲ. ಅವ್ರು ಎತ್ತ ಯಾವತ್ತೂ ಫೋನ್ ಮೇಲೆ ಫೋನೆಲ್ಲ ಬಿಸಾಕೋದೆಲ್ಲ ಮಾಡಿಲ್ಲ. ಅವ್ರು ಕೈ ತಗೊಂಡು ಗೋಡೆಗೆ ಗುದ್ದೋದು ಮತ್ತು ಬಾಗಿಲು ಹೊಡೆಯೋದು ಈ ಥರ ಮಾಡ್ತಾರೆ ಕೋಪ ಬಂದರೆ. ಫೋನೆಲ್ಲ ಹೊಡೆದೇ ಇಲ್ಲ ಅವತ್ತಿಗೆ. ನಾನು ಗೊತ್ತು, ನನ್ನ ಪಾಡಿಗೆ ಕುತ್ಕೊಂಡಿದ್ದೀನಿ ಕೋಪ ಮಾಡಿಕೊಂಡು. ಅವ್ರ ಪಾಡು ಅವ್ರ ಫೋನ್ ಹೊಡೆದಾಕ್ಬಿಟ್ಟು ಕಿರ್ಚಾಡ್ಕೊಂಡು ಬೈಕೊಂಡು ಗಾಡಿ ಎತ್ಕೊಂಡು ಹೋಗೇ ಬಿಟ್ರು. ನಾನು ಏನೋ ಹೊಡೆದಿಲ್ಲ ಫೋನ್ ಅನಿಸ್ತೈತೆ, ಅದಕ್ಕೆ ಹಂಗೆ ಹೋಗೋರು ಅಂದ್ಕೊಂಡ್ರೆ ಬೆಳಗ್ಗೆ ಬಂದು ನೋಡಿದ್ರೆ, ಸಂಜೆ ಬಂದು ನೋಡಿದ್ರೆ ಒಡೆದೋಗ್ಬಿಟ್ಟಿತ್ತು ಫೋನು. ಮತ್ತೇನು ಗೊತ್ತಾ, ನಮ್ಮ ಅಜ್ಜಿ ಊರಿಗೆ ಹೋಗೋರೆ ಪಾಪ. ನನಗಂತೂ ಸಖತ್ ಬೋರ್ ಹೊಡೆದು ಬೋರ್ ಆಗ್ತೈತೆ, ಬೇಜಾರಾಗ್ತೈತೆ. ತಿರ್ಗಾ ಯಾವಾಗ ಬರ್ತಾರೋ ಅವ್ರ ಊರ್ಗೆ ಅನಿಸ್ತೈತೆ. ಆಮೇಲೆ ಇನ್ನೊಂದು ಏನೋ ಹೇಳ್ಬೇಕು ಅಂದ್ಕೊಂಡಿದ್ದೆ ಅಷ್ಟೆ.
ನಿನ್ನಿಂದ ಮೂವತ್ತು ಸಾವಿರ ರೂಪಾಯಿ ಫೋನ್ ಹೊಡೆದಾಕ್ತಿ.
ನಾನು ಹೇಳಿದ್ನಾ? ಹಾಂ,
ಹ್ಞೂ, ನೀನು ಹೇಳಿಲ್ಲ ಅಂದರೆ
ನಾನು ಹೇಳಿದ್ನಾ ಹೊಡೆದಾಕು ಅಂತ? ದೋಸೆ ಮಾಡೋಣ ಹಿಟ್ಟು ತಗೋಬಾ ಅಂತ ಹೇಳಿದ್ರೆ ಎಂಬತ್ತೈದು ರೂಪಾಯಿ ಕೊಟ್ಟು ತಗೊಬಂದಾರೆ. ಬುದ್ಧಿರೋರು ಮಾಡೋ ಕೆಲಸನ ಇದು?
ಬುದ್ಧಿ ಇರೋಳು ಮನೇಲಿ ಊರಾಕ್ಬಿಟ್ಟು ಮಾಡಬೇಕಿತ್ತು. ನನಗೆ ಹೇಳೋದು ಇಬ್ರಿಗೆ ಎಷ್ಟಾದ್ರೆ ಮಿಕ್ ಮಿಕ್ಸಿ ಹಾಕೋ, ಮಿಕ್ಸಿಯಲ್ಲಿ ಹಾಕೊಂಡ್ರೆ ಸಾಕು, ಆಗ್ಬಿಡುತ್ತೆ.
ಪಾಪ ಪಕ್ಕದ ಮನೆ ಪಕ್ಕದ ಮನೆ ಘಮ್ ಅಂತ ಇತ್ತು ಪಾಪ ಬೆಳಗ್ಗೆ ದೋಸೆ.
ಕಾಸ್ಟ್ಲಿ ಇಲ್ಲದೆ ಟೈಮಲ್ಲಿ ನಾನು ಮಾಡೋದು ಬಾ. ಇದು
ನಾನು ಈ ಚಪಾತಿ ಮಾಡು ಅಂದರು. ಚಪಾತಿ ನೆನ್ನೆ ಎಲ್ಲ ಮಾಡಿದ್ದೆ ನಾನು, ಅದಕ್ಕೆ ಸರಿ ದೋಸೆ ಮಾಡಿ.
ಚಪಾತಿ ಯಾಕೆ ಮಾಡಿಲ್ಲ ಅಂತ ನನ್ಗೆ ಗೊತ್ತು, ಅವ್ರಿಗೆ ಹೇಳ್ಬೇಡ.
ಯಾಕ
ಹಸಿ ತಿನ್ಬೇಕು, ತಿಡ್ಬೇಕು, ಚಪಾತಿ ಸುಡಬೇಕು, ನಿಂಗೆ ಕಷ್ಟ.
ಮೊನ್ನೆ ಮಾಡಿರಲಿಲ್ಲ ಮತ್ತು ನಿನ್ನೆ
ಮೊನ್ನೆ ನೀನು ತಿನ್ಬೇಕಾಯ್ತು, ಮಾಡಿದೆ.
ನಿಂಗೋಸ್ಕರ ಮಾಡಿದ್ದು ನಾನು.
ನನಗೋಸ್ಕರ ತಾನೇ ಮಾಡಿದೆ, ಇವಾಗ ನನಗೋಸ್ಕರ ತಾನೇ ಮಾಡಬೇಕಾಗಿತ್ತು.
ಹ್ಞೂ ಪಾಪ ನೆನ್ನೆ ತಿಂದರೆ ತಿಂದು ಬೇಜಾರಾಗೋದು ಬೇಡ ಅಂತ ಹಿಟ್ಟು ತಗೋಬಾ ಅಂತಂದೆ ನಾನು. ಇವತ್ತು ಮ ಭಾನುವಾರ ಇರೋ ಇರೋ ಭಾನುವಾರ ಒಂದು ಮದುವೆ ಇದೆ, ಅವ್ರು ಹೋಗ್ತಾರೆ ಅಂದ್ಬಿಟ್ಟು ಸೋಮವಾರ ತಗೊಬಂದು ಮಾಡ್ಕೊಳೋಣ, ಸಲ ಅಲ್ಲ ಊರಾಕ್ಬಿಟ್ಟು ಮಾಡೋಣ ದೋಸೆ ಅಂದ್ಬಿಟ್ಟು ನಾನು ಹೇಳಿದ್ರೆ ಇವಾಗ ಹಂಗೆ ತಿರ್ಗಿಸಿ ಹಿಂಗೆ ತಿರ್ಗಿಸಿ ನನಗೆ ನನಗೆ ಅವ್ರ ಮನೆಗೆ ಗಮ್ ಅಂತ ಇತ್ತು ದೋಸೆ ಬೆಳಗ್ಗೆ.
ಎದ್ ಬಾ ಫಸ್ಟು, ಆಫ್ ಮಾಡು. ಬಾಯಿ ಮುಚ್ಕೊಂಡು ಹೋಗು. ಹ್ಞೂ, ಇವಾಗ ನೀನು ಗಮ್ಮನ್ ಸ್ವಲ್ಪ. ನಾನು ನಿಜ ಕತ್ತು ನೋಡಿದ್ರೆ ಟೈರ್ಡ್ ಆಗಿದ್ದು, ಹೋಗಮ್ಮ ಸುಮ್ಮ.
ಇನ್ನೆಷ್ಟು ಜೋರಾಗಿ ಮಲ್ಕೊಂಡು ತಿರುಗಿರ್ತೀಯ ನೀನು.
ಐತೆ.
ಸರಿ, ನಾನು ಹೋಗ್ಬಿಟ್ಟು ಸುಡ ಸುಡ ದೋಸೆ ಮಾಡಿಬಿಟ್ಟು ಅಗೇನ್.
ಅದು ಏನಕ್ಕೆ ಹಿಡ್ಕೊಂಡಂತ ಇವಾಗ ಅರ್ಥ ಆಗೈತೆ ನೋಡಿ. ತಲೆದಿಂಬು ಹಿಂಗಿತ್ತು ಇವಾಗ.
ಓಹೋ ಇಲ್ಲ, ಕರೆಕ್ಟಾಗಿತ್ತು. ನಾನು ಎತ್ತಂಗೆ ಹಾಕ್ಕೊಂಡಿದ್ದು ಹಿಂಗೆ ಇತ್ತು.
ನೀನೇ ಪ್ರಾಬ್ಲಮ್.
ಹ್ಞೂ, ನೀನು ಪ್ರಾಬ್ಲಮ್ಮು.
ಅಗೇನ್ ಮತ್ತೆ ಬರ್ತೀನಿ. ಓಕೆ, ಬಂದುಬಿಟ್ಟು ತಿಂದ್ಬಿಟ್ಟು ನಾನು ಕೂಡ ಹಂಗೆ ಮುಖ ತೊಳ್ಕೊಂಡು ಬ್ರಷ್ ಮಾಡಿಬಿಟ್ಟು ನಾನು ಕೂಡ ತಿಂದೆ ಅವ್ರ ಜೊತೆನೇ. ಅವ್ರ ಜೊತೆನೇ ಅಂದರೆ ಅವರು ತಿಂದಮೇಲೆ ನಾನು ಹಂಗೆ ತಿಂದೆ. ಹತ್ತು ಗಂಟೆಗೆ ಬಂದು ಹನ್ನೊಂದು ಕಾಲ್ಗೆ ಹೋಗಿದ್ದಾರೆ. ಬಲವಂತ ಮಾಡಿ ಮಾಡಿ ಕಳಿಸೋದೇ ಹೋಗುತ್ತೆ. ಬ ಮನೆಗೆ ಬಂದರೆ ರೆಸ್ಟ್ ಮಾಡಬೇಕು ರೆಸ್ಟ್ ಮಾಡಬೇಕು ಅಂತಾರೆ. ಪಾಪ ಅದರಲ್ಲೂ ಕತ್ತು ಬೇರೆ ಹಿಡ್ಕೊಬಿಟ್ಟಿದ್ಯಾ ಅವರಿಗೆ, ಜಾಸ್ತಿ ಕಷ್ಟ ಆಗಿಬಿಟ್ಟಿದೆ. ಎನಿವೆ ಇವಾಗ ತಾನೇ ಕಳಿಸ್ಕೊಟ್ಬಿಟ್ಟು ನಾನು ಒಳಗೆ ಬಂದಿದ್ದೀನಿ. ಇವಾಗ ಅಮ್ಮಗೆ ಕಾಲೇ ಮಾಡಿಲ್ಲ ಪಾಪ, ಅಮ್ಮ ಅಮ್ಮಗೆ ಕಾಲ್ ಮಾಡಬೇಕು. ವ್ಲಾಗು ನಾನು ನಿನ್ನೆನೇ ಮುಗಿಸ್ಕೊತಿದ್ದೆ, ಬಟ್ ನಮ್ಮ ಮನೇಲಿ ಬಂದಮೇಲೆ ವೀಡಿಯೋನ ಮಾಡೋಣ ಅಂದ್ಕೊಂಡೆ, ನಮ್ಮ ಹಸ್ಬೆಂಡನ್ನ ತೋರಿಸೋಣ ಅಂತ. ಬಟ್ ಅದು ಆಗಲಿಲ್ಲ. ಓಕೆ, ಬೆಳಗ್ಗೆ ಕಂಟಿನ್ಯೂ ಮಾಡಿಬಿಟ್ಟು ಅವ್ರನ್ನ ವೀಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡೆ. ಪಾಪ ಅವ್ರಿಗೆ ಕತ್ತು ನೋವಿಗೆ ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ವಿಡಿಯೋ ಕನ್ಫರ್ಮ್ ಅವ್ರು ಬರ್ತಾರೆ. ಸೊ I hope ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.